तो हम और आप चैन के सो जाएं, इसलिए सेना का जवान, पुलिस का जवान अपने सीने पर गोलियां झेलता है।
ತಲುವಾರಿನಲೇ ತಲೆ ತೆಗೆಯುವೆನು, ಮಣ್ಣಾಗೋದೆ ಛಲದಿ ಹೋರಾಡೋನು. ಭಯ ಯಾಕೆ ಜಯಾನಂ ತಾಯ್ನೆಲದೆ, ಏಕೆ ಸರಿಯಂತೆ ನಡೆಯುವುದೇ.
ಹೇ ನನ್ನ ನೆಲ, ಹೇ ನನ್ನ ಜಲ, ನನ್ನಮ್ಮ ನೀ ಎಂದಿಗೂ ನಗುತ್ತಿರು ನೀ. ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ. ಹೇ ನನ್ನ ನೆಲ, ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ. ಬಾನಂಗಳದಿ ಹಾರಾಡುತ್ತಲಿ ಆ ತಿರಂಗ ಧ್ವಜವೇ ಕಾಣಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲಿ ಹರಿಯುವೆನ, ನಿನ್ ಎದೆಯಲ್ಲಿ ಬದುಕುವೆನ, ನನಗಾಗಿ ಎಂದೆಂದೂ ಅಳದಿರು. ಹೇ ಅಂಜದಿರು, ನೀ ಅಳುಕದಿರು, ಕೈ ತುತ್ತಿನ ಬಲವೂ ಜೊತೆಯಲಿದೆ. ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ. ಹೇ ಅಂಜದಿರು, ನೀ ಅಳುಕದಿರು, ರಣಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ. ಹಿಮ ಪರ್ವದಲ್ಲಿ ಜನಗಣಮನ ಹಾಡೇ ಕಂಪಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲಿ ಹರಿಯುವೆನ, ನಿನ್ ಎದೆಯಲ್ಲಿ ಬದುಕುವೆನ, ನನಗಾಗಿ ಎಂದೆಂದೂ ಅಳದಿರು. ನೀ ಕ್ಷಮಿಸಿ ಬಿಡು, ನನ್ನ ಕಳಿಸಿಕೊಡು, ನಾ ಇದ್ದರೆ ನಿನ್ನ ಕೂಡುವೆನು. ಆ ದೇವರಲ್ಲಿ ಮರು ಜನ್ಮವನು ನಿನ್ನ ಮಡಿಲಲ್ಲಿ ವಾಪಸ್ಸು ಬೇಡುವೆನು. ನೀ ಕ್ಷಮಿಸಿ ಬಿಡು, ನೀ ಕಳಿಸಿಕೊಡು, ನಾ ಇದ್ದರೆ ನಿನ್ನ ನೋಡುವೆನು. ಆ ದೇವರಲ್ಲಿ ಮರು ಜನ್ಮವನು ಈ ನೆಲದಲ್ಲೇ ವಾಪಸ್ ಬೇಡುವೆನು.
ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲಿ ಹರಿಯುವೆನ, ನಿನ್ ಎದೆಯಲ್ಲಿ ಬದುಕುವೆನ, ನನಗಾಗಿ ಎಂದೆಂದೂ ಅಳದಿರು.
ಸೈನಿಕ ಸೈನಿಕ ಅಂತ ಉಚ್ಚರಿಸಬೇಕಾದ್ರೇನೆ ಮನ್ಸಲ್ಲಿ ಏನೋ ಒಂದು ಆಸಕ್ತಿ, ಉತ್ಸಾಹ ಮತ್ತು ಗೌರವ. ಯಾಕಂದ್ರೆ ದೇಶಕ್ಕೋಸ್ಕರ ಏನಾದ್ರೂ ಮಾಡ್ಬೇಕು ಅನ್ನೋ ದೃಢ ನಿರ್ಧಾರದಿಂದ ಒಬ್ಬ ಇರ್ತಾನೆ ಅಂದ್ರೆ ಅದು ಸೈನಿಕ. ಉಗ್ರರ ವಿರುದ್ಧ ಎದೆ ಒಡ್ಡಿ ನಿಲ್ತಾನೆ ಅಂದ್ರೆ ಅದು ಸೈನಿಕ. ದೇಶಕ್ಕೋಸ್ಕರ ತನ್ನ ಸ್ವಂತ ಪರಿವಾರವನ್ನು ತ್ಯಜಿಸ್ತಾನೆ ಅಂದ್ರೆ ಅದು ಸೈನಿಕ. ತನ್ನ ಮನೆಯನ್ನು ಬಿಟ್ಟು ಗಡಿಯನ್ನೇ ತನ್ನ ಮನೆ ಮಾಡಿಕೊಂಡು ತನ್ನ ತಾಯಿ ಇದ್ರೂನು ಭಾರತಾಂಬೆಯನ್ನೇ ತನ್ನ ತಾಯಿ ಅನ್ಕೊಂಡು ವಿರೋಧಿಗಳಿಂದ ನಮ್ಮ ದೇಶವನ್ನು ರಕ್ಷಿಸ್ತಾನೆ ಅಂದ್ರೆ ಅದು ಸೈನಿಕ.
I'm an officer in the Indian Army.
ಓ ನನ್ನ ಭಾರತೀಯರೇ, ನೀವು ನಿಶ್ಚಿಂತೆಯಿಂದ ಮಲಗಿ ಅಂತ ಹಗಲು ರಾತ್ರಿ ಎನ್ನದೆ ನಮ್ಮನ್ನು ಸ್ವಂತದವರು ಅಂತ ಗಡಿಯಲ್ಲಿ ಕಾಯುತ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಸೈನಿಕರು. ಆದ್ರೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಯಾವಾಗ ಗಡಿಯಲ್ಲಿ ಉಗ್ರರು ನುಸುಳಿ ಯುದ್ಧ ನಡೆದು ನಮ್ಮ ವೀರ ಯೋಧರು ಅವರನ್ನು ಹಿಮ್ಮೆಟ್ಟಿ ಪ್ರಾಣ ತ್ಯಾಗ ಮಾಡ್ತಾರೋ ಅವತ್ತಷ್ಟೇ ನಾವು ನಮ್ಮ ಸೈನಿಕರ ಕೊಡುಗೆಯನ್ನು ಸ್ಮರಿಸುತ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ಸೈನಿಕ ಯುದ್ಧ ಭೂಮಿಗೆ ಹೋಗುವ ಮೊದಲು ಬರೆದಂತಹ ಒಂದು ಪತ್ರ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಅವರು ಬರೀತಾರೆ, ಒಂದು ವೇಳೆ ನಾನು ಯುದ್ಧ ಭೂಮಿಯಲ್ಲಿ ಸತ್ರೆ, ಸತ್ತ ಮೇಲೆ ನನ್ನ ದೇಹ ಸಿಕ್ಕಿದ್ರೆ ನನ್ನ ದೇಹವನ್ನು ನನ್ನ ಮನೆಗೆ ಕಳುಹಿಸಿ, ನನಗೆ ಸಿಕ್ಕಿರೋ ಪದಕಗಳನ್ನು ನನ್ನ ಎದೆಯ ಮೇಲೆ ಇಟ್ಟು ನಾನು ಒಳ್ಳೆಯ ಹೆಗ್ಗಳಿಕೆಯ ಕೆಲಸವನ್ನು ಮಾಡಿದ್ದೇನೆ ಅಂತ ನನ್ನ ಅಮ್ಮನಿಗೆ ತಿಳಿಸಿ, ನನ್ನ ಅಪ್ಪನಿಗೆ ಹೇಳಿ ಇವತ್ತಿಂದ ನನ್ನ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇನ್ನು ಮುಂದೆ ನಾನು ಅವರಿಗೆ ಯಾವುದೇ ರೀತಿಯ ಚಿಂತೆ ಕೊಡಲ್ಲ. ನನ್ನ ತಮ್ಮನಿಗೆ ಚೆನ್ನಾಗಿ ಓದಕ್ಕೆ ಹೇಳಿ, ಮತ್ತೆ ನನ್ನ ಬೈಕ್ನ ಕೀ ಇಂದಿನಿಂದ ಶಾಶ್ವತವಾಗಿ ಅವನದ್ದೇ ಅನ್ನೋದನ್ನ ತಿಳಿಸಿ, ನನ್ನ ತಂಗಿಗೆ ಅಳಬಾರದು ಅನ್ನೋದನ್ನ ಹೇಳಿ, ಯಾಕಂದ್ರೆ ಇವತ್ತಿನ ಸೂರ್ಯಾಸ್ತದ ನಂತರ ಅವಳ ಅಣ್ಣ ಶಾಶ್ವತವಾಗಿ ಚಿರನಿದ್ರೆಗೆ ಜಾರ್ತಾ ಇದ್ದೇನೆ ಅನ್ನೋದನ್ನು ತಿಳಿಸಿ, ನನ್ನ ದೇಶಕ್ಕೆ ಹೇಳಿ ದುಃಖ ಪಡಬೇಡಿ, ಯಾಕಂದ್ರೆ ನಾನು ಸೈನಿಕ, ನಾನು ಹುಟ್ಟಿರುವುದೇ ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೆ ಅನ್ನೋದನ್ನ ತಿಳಿಸಿ. ಹೌದು ಸ್ನೇಹಿತರೆ, ನನಗೂ ಗೊತ್ತು ನಮ್ಮ ವೀರ ಯೋಧನ ಈ ಮಾತುಗಳು ನಿಮ್ಮ ಹೃದಯವನ್ನು ತಟ್ಟಿದೆ ಅಂತ. ಯಾಕಂದ್ರೆ ನಮ್ಮ ಸೈನಿಕರ ಕೊಡುಗೆನೆ ಅಂತದ್ದು ಮಿತ್ರರೇ.
ಇವತ್ತು ನಮ್ಮ ದೇಶದ ಬಾವುಟ ರಾರಾಜಿಸುತ್ತಿದೆಯೇ ಅಂದ್ರೆ ಅದಕ್ಕೆ ಕಾರಣ ಗಾಳಿಯಲ್ಲ, ಹೊರತಾಗಿ ನಮ್ಮ ದೇಶಕ್ಕಾಗಿ ಹೋರಾಡಿ ಪ್ರಾಣ ತ್ಯಾಗ ಮಾಡಿದ ನಮ್ಮ ಸೈನಿಕರ ಕೊನೆಯ ಉಸಿರು. ಸ್ನೇಹಿತರೆ, ಇವತ್ತು ಒಳ್ಳೆಯ ಊಟ ಮಾಡಿದ್ದೀರಾ ಅಂದ್ರೆ ಅದಕ್ಕೆ ನಮ್ಮ ರೈತರಿಗೆ ಧನ್ಯವಾದಗಳನ್ನು ಹೇಳಿ. ಅದೇ ಆ ಊಟನ ಶಾಂತಿಯಿಂದ ಮಾಡಿದ್ದೀರಾ ಅಂದ್ರೆ ನಮ್ಮ ಸೈನಿಕರಿಗೆ ಧನ್ಯವಾದವನ್ನು ಹೇಳಿ ಅಂತ ಹೇಳ್ತಾ, ಗಡಿಯಲ್ಲಿ ನಮ್ಮನ್ನು ಕಾಯುತ್ತಿರುವಂತಹ ನಮ್ಮ ವೀರ ಯೋಧರಿಗೆ ಹೃದಯಪೂರ್ವಕವಾದ ನಮನವನ್ನು ಸಲ್ಲಿಸುತ್ತಾ.